ಓಂ ಶಾಂತಿ. ದಿನಾಂಕ 1-5-2024. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ನೀವು ಸಾಬೀತುಪಡಿಸಿ ತಿಳಿಸಿ, ಪಾರಲೌಕಿಕ ತಂದೆ ನಮ್ಮ ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ. ಅವರು ಸರ್ವವ್ಯಾಪಿಯಾಗಲು ಸಾಧ್ಯವಿಲ್ಲ. ನೀವು ಸಾಬೀತುಪಡಿಸಿ ತಿಳಿಸಿ, ಪಾರಲೌಕಿಕ ತಂದೆ ನಮ್ಮ ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ. ಅವರು ಸರ್ವವ್ಯಾಪಿಯಾಗಲು ಸಾಧ್ಯವಿಲ್ಲ. ಪ್ರಶ್ನೆ: ಈ ಸಮಯದಲ್ಲಿ ಜಗತ್ತಿನಲ್ಲಿ ಅತಿ ದುಃಖವು ಏಕೆ ಇದೆ? ದುಃಖದ ಕಾರಣವನ್ನು ತಿಳಿಸಿ. ಈ ಸಮಯದಲ್ಲಿ ಜಗತ್ತಿನಲ್ಲಿ ಅತಿ ದುಃಖವು ಏಕೆ ಇದೆ? ದುಃಖದ ಕಾರಣವನ್ನು ತಿಳಿಸಿ. ಉತ್ತರ: ಇಡೀ ಜಗತ್ತಿನಲ್ಲಿ ಈ ಸಮಯ ರಾಹುವಿನ ದಶೆಯಿದೆ. ಇದೇ ಕಾರಣ ದುಃಖವಿದೆ. ವೃಕ್ಷಪತಿ ತಂದೆ ಯಾವಾಗ ಬರುತ್ತಾರೆ, ಆಗ ಎಲ್ಲರ ಮೇಲೆ ಬೃಹಸ್ಪತಿಯ ದಶೆಯು ಕೂರುತ್ತದೆ. ಸತ್ಯಯುಗ ತ್ರೇತಾದಲ್ಲಿ ಬೃಹಸ್ಪತಿಯ ದಶೆ ಇರುತ್ತದೆ. ರಾವಣನ ಹೆಸರು ಗುರುತು ಇರುವುದಿಲ್ಲ. ಆದ್ದರಿಂದ ಅಲ್ಲಿ ದುಃಖವಿರುವುದಿಲ್ಲ. ತಂದೆಯು ಸುಖಧಾಮದ ಸ್ಥಾಪನೆಯನ್ನು ಮಾಡಲು ಬಂದಿದ್ದಾರೆ. ಅದರಲ್ಲಿ ದುಃಖವಿರಲು ಸಾಧ್ಯವಿಲ್ಲ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆ ತಿಳಿಸುತ್ತಾರೆ. ಏಕೆಂದರೆ ಎಲ್ಲ ಮಕ್ಕಳು ತಿಳಿದಿದ್ದಾರೆ, ನಾವು ಆತ್ಮ ಆಗಿದ್ದೇವೆ. ನಮ್ಮ ಮನೆಯಿಂದ ನಾವು ಬಹಳ ದೂರದಿಂದ ಇಲ್ಲಿಗೆ ಬಂದಿದ್ದೇವೆ. ಪಾತ್ರವನ್ನಭಿನಯಿಸಲು ಈ ಶರೀರದಲ್ಲಿ ಬಂದು ಪ್ರವೇಶ ಮಾಡುತ್ತೇವೆ. ಆತ್ಮವೇ ಪಾತ್ರವನ್ನು ಅಭಿನಯಿಸುತ್ತದೆ. ಇಲ್ಲಿ ಮಕ್ಕಳು ತನ್ನನ್ನು ಆತ್ಮನೆಂದು ತಿಳಿದು ತಂದೆಯ ನೆನಪಿನಲ್ಲಿ ಕುಳಿತಿದ್ದಾರೆ. ಏಕೆಂದರೆ ತಂದೆ ತಿಳಿಸಿದ್ದಾರೆ, ನೆನಪಿನಿಂದ ನೀವು ಮಕ್ಕಳ ಜನ್ಮ ಜನ್ಮಾಂತರದ ಪಾಪವು ಭಸ್ಮವಾಗುತ್ತದೆ. ಇದಕ್ಕೆ ಯೋಗ ಎಂದು ಹೇಳಬಾರದು. ಯೋಗವನ್ನಂತೂ ಸನ್ಯಾಸಿ ಜನರು ಕಲಿಸುತ್ತಾರೆ. ವಿದ್ಯಾರ್ಥಿಗೆ ಶಿಕ್ಷಕರೊಂದಿಗೆ ಯೋಗವಿರುತ್ತದೆ, ಮಕ್ಕಳಿಗೆ ತಂದೆಯೊಂದಿಗೆ ಯೋಗವಿರುತ್ತದೆ. ಇದು ಆತ್ಮಗಳ ಹಾಗೂ ಪರಮಾತ್ಮನ, ಅಂದರೆ ತಂದೆ ಹಾಗೂ ಮಕ್ಕಳ ಮೇಳವಾಗಿದೆ. ಇದು ಕಲ್ಯಾಣಕಾರಿ ಮಿಲನವಾಗಿದೆ. ಉಳಿದೆಲ್ಲವೂ ಅಕಲ್ಯಾಣಕಾರಿಯಾಗಿದೆ. ಪತಿತ ಜಗತ್ತಾಗಿದೆಯಲ್ಲವೇ? ನೀವು ಪ್ರದರ್ಶನಿ ಅಥವಾ ಮ್ಯೂಸಿಯಂನಲ್ಲಿ ತಿಳಿಸುತ್ತೀರೆಂದರೆ ಆತ್ಮ ಮತ್ತು ಪರಮಾತ್ಮನ ಪರಿಚಯ ಕೊಡುವುದು ಸರಿಯಿದೆ. ಆತ್ಮಗಳೆಲ್ಲ ಮಕ್ಕಳಾಗಿದ್ದಾರೆ ಹಾಗೂ ಅವರು ಪರಮಪಿತ ಪರಮ ಆತ್ಮ.
ಅವರು ಪರಮಧಾಮದಲ್ಲಿರುತ್ತಾರೆ. ಯಾವುದೇ ಮಗು ತನ್ನ ಲೌಕಿಕ ತಂದೆಗೆ ಪರಮಪಿತ ಎನ್ನುವುದಿಲ್ಲ. ಹೇ ಪರಮಪಿತ ಪರಮಾತ್ಮ ಎಂದು ಪರಮಪಿತನನ್ನು ದುಃಖದಲ್ಲಿಯೇ ನೆನಪು ಮಾಡುತ್ತಾರೆ. ಪರಮ ಆತ್ಮ ಪರಮಧಾಮದಲ್ಲಿಯೇ ಇರುತ್ತಾರೆ. ಈಗ ನೀವು ಆತ್ಮ ಹಾಗೂ ಪರಮಾತ್ಮನ ಜ್ಞಾನವನ್ನಂತೂ ತಿಳಿದುಕೊಂಡಿದ್ದೀರಿ. ಅಂದ ಮೇಲೆ ಇಬ್ಬರು ತಂದೆ ಇದ್ದಾರೆ ಎಂದಷ್ಟೇ ತಿಳಿಸಿಕೊಡಬೇಕು. ಅವರು ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ. ಖಂಡಿತ ಇದನ್ನು ತಿಳಿಸಿಕೊಡಬೇಕು. ನಾವೆಲ್ಲ ಸಹೋದರ ಸಹೋದರ ಆಗಿದ್ದೇವೆ. ಅವರು ಎಲ್ಲ ಆತ್ಮಗಳ ತಂದೆಯಾಗಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ಎಲ್ಲರೂ ಭಗವಂತ ತಂದೆಯನ್ನು ನೆನಪು ಮಾಡುತ್ತಾರೆ. ಏಕೆಂದರೆ ಭಗವಂತನಿಂದ ಭಕ್ತಿಯ ಫಲವು ಸಿಗುತ್ತದೆ. ಅಥವಾ ತಂದೆಯಿಂದ ಮಕ್ಕಳು ಆಸ್ತಿಯನ್ನು ತೆಗೆದುಕೊಳ್ಳುತ್ತಾರೆ. ಭಗವಂತ ಭಕ್ತಿಯ ಫಲವನ್ನು ಮಕ್ಕಳಿಗೆ ಕೊಡುತ್ತಾರೆ. ಏಕೆ ಕೊಡುತ್ತಾರೆ? ವಿಶ್ವದ ಮಾಲೀಕ ಮಾಡುತ್ತಾರೆ. ಆದರೆ ನೀವು ತಂದೆಯನ್ನಷ್ಟೇ ಸಾಬೀತುಪಡಿಸಬಾರದು. ಅವರು ತಂದೆಯೂ ಆಗಿದ್ದಾರೆ, ಅಂದ ಹಾಗೆ ಶಿಕ್ಷಣ ಕೊಡುವವರೂ ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ. ಈ ರೀತಿ ತಿಳಿಸಿಕೊಡಿ. ಆಗ ಸರ್ವವ್ಯಾಪಿಯ ಆಲೋಚನೆಯು ಹಾರಿ ಹೋಗುತ್ತದೆ. ಇದನ್ನು ಸೇರಿಸಿಕೊಳ್ಳಿ. ಆ ಬಾಬಾ ಜ್ಞಾನದ ಸಾಗರನಾಗಿದ್ದಾರೆ, ಬಂದು ರಾಜಯೋಗವನ್ನು ಕಲಿಸುತ್ತಾರೆ. ಹೇಳಿ, ಅವರು ಶಿಕ್ಷಕನೂ ಆಗಿದ್ದಾರೆ, ಶಿಕ್ಷಣ ಕೊಡುವವರು ಅಂದಾಗ ನಂತರ ಸರ್ವವ್ಯಾಪಿ ಹೇಗೆ ಆಗಲು ಸಾಧ್ಯವಿದೆ? ಖಂಡಿತ ಶಿಕ್ಷಕರು ಬೇರೆ ಇದ್ದಾರೆ, ವಿದ್ಯಾರ್ಥಿಯು ಬೇರೆ ಇದ್ದಾರೆ. ಹೇಗೆ ತಂದೆ ಬೇರೆ ಇದ್ದಾರೆ, ಮಕ್ಕಳು ಬೇರೆ ಇದ್ದಾರೆ. ಆತ್ಮಗಳು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ, ಅವರ ಮಹಿಮೆಯನ್ನು ಮಾಡುತ್ತಾರೆ. ತಂದೆಯೇ ಮನುಷ್ಯ ಸೃಷ್ಟಿಯ ಬೀಜರೂಪನಾಗಿದ್ದಾರೆ. ಅವರು ಬಂದು ನಮಗೆ ಮನುಷ್ಯ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತಾರೆ. ತಂದೆ ಸ್ವರ್ಗದ ಸ್ಥಾಪನೆ ಮಾಡುತ್ತಾರೆ, ನಾವು ಸ್ವರ್ಗವಾಸಿ ಆಗುತ್ತೇವೆ. ಜೊತೆ ಜೊತೆಗೆ ಇಬ್ಬರು ತಂದೆ ಇದ್ದಾರೆ ಎಂಬುದನ್ನು ಸಹ ತಿಳಿಸುತ್ತಾರೆ. ಲೌಕಿಕ ತಂದೆ ಪಾಲನೆ ಮಾಡಿದರು, ನಂತರ ಶಿಕ್ಷಕನ ಬಳಿ ಓದುವುದಕ್ಕಾಗಿ ಹೋಗಬೇಕಾಗುತ್ತದೆ. ನಂತರ 60 ವರ್ಷದ ನಂತರ ವಾನಪ್ರಸ್ಥ ಸ್ಥಿತಿಗೆ ಹೋಗಲು ಗುರುವನ್ನು ಮಾಡಿಕೊಳ್ಳಬೇಕಾಗುತ್ತದೆ. ತಂದೆ, ಶಿಕ್ಷಕ, ಗುರುವು ಬೇರೆ ಬೇರೆಯಾಗಿರುತ್ತಾರೆ. ಈ ಪಾರಲೌಕಿಕ ತಂದೆಯಂತೂ ಎಲ್ಲ ಆತ್ಮಗಳ ತಂದೆಯಾಗಿದ್ದಾರೆ, ಜ್ಞಾನದ ಸಾಗರನಾಗಿದ್ದಾರೆ. ಮನುಷ್ಯ ಸೃಷ್ಟಿಯ ಬೀಜರೂಪ, ಸಚ್ಚಿತ್ ಆನಂದ ಸ್ವರೂಪನಾಗಿದ್ದಾರೆ. ಸುಖದ ಸಾಗರ, ಶಾಂತಿಯ ಸಾಗರನಾಗಿದ್ದಾರೆ. ಅವರ ಮಹಿಮೆಯನ್ನು ಶುರು ಮಾಡಿಬಿಡಿ. ಏಕೆಂದರೆ ಜಗತ್ತಿನಲ್ಲಿ ಬಹಳ ಮತಭೇದವಿದೆಯಲ್ಲವೇ? ಒಂದು ವೇಳೆ ಸರ್ವವ್ಯಾಪಿ ಆಗಿದ್ದನೆಂದರೆ ನಂತರ ಶಿಕ್ಷಕನಾಗಿ ಹೇಗೆ ಓದಿಸಬೇಕು? ನಂತರ ಸದ್ಗುರುವೂ ಆಗಿದ್ದಾರೆ. ಎಲ್ಲರನ್ನೂ ಮಾರ್ಗದರ್ಶಿಯಾಗಿ ಕರೆದೊಯ್ಯುತ್ತಾರೆ, ಶಿಕ್ಷಣ ಕೊಡುತ್ತಾರೆ, ಅಂದರೆ ನೆನಪನ್ನೂ ಕಲಿಸುತ್ತಾರೆ. ಭಾರತದ ಪ್ರಾಚೀನ ಯೋಗದ ಗಾಯನವಿದೆ. ಹಳೆಯದಕ್ಕಿಂತಲೂ ಹಳೆಯದು ಸಂಗಮಯುಗ ಆಗಿದೆ. ಹೊಸದು ಹಾಗೂ ಹಳೆಯ ಜಗತ್ತಿನ ಮಧ್ಯೆ ಇಂದಿನಿಂದ 5000 ವರ್ಷದ ಮೊದಲು ತಂದೆಯು ಬಂದು ತನ್ನವರನ್ನಾಗಿ ಮಾಡಿಕೊಂಡಿದ್ದರು ಹಾಗೂ ನಮ್ಮ ಶಿಕ್ಷಕ ಸದ್ಗುರುವೂ ಆಗಿದ್ದರು ಎಂಬುದನ್ನು ನೀವು ತಿಳಿಯುತ್ತೀರಿ. ಅವರು ನಮಗೆ ತಂದೆಯಷ್ಟೇ ಅಲ್ಲ, ಅವರಂತೂ ಜ್ಞಾನದ ಸಾಗರ ಅಂದರೆ ಶಿಕ್ಷಕನೂ ಆಗಿದ್ದಾರೆ. ನಮಗೆ ಶಿಕ್ಷಣವನ್ನು ಕೊಡುತ್ತಾರೆ. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತಾರೆ. ಏಕೆಂದರೆ ಬೀಜರೂಪ ವೃಕ್ಷಪತಿಯಾಗಿದ್ದಾರೆ. ಯಾವಾಗ ಅವರು ಭಾರತದಲ್ಲಿ ಬರುತ್ತಾರೆ, ಆಗ ಭಾರತದ ಮೇಲೆ ಬೃಹಸ್ಪತಿಯ ದಶೆಯು ಕೂರುತ್ತದೆ. ಸತ್ಯಯುಗದಲ್ಲಿ ಎಲ್ಲರೂ ಸದಾಸುಖಿ ದೇವತೆಗಳಾಗಿರುತ್ತಾರೆ. ಎಲ್ಲರ ಮೇಲೆ ಬೃಹಸ್ಪತಿಯ ದಶೆಯು ಕೂರುತ್ತದೆ. ಯಾವಾಗ ಜಗತ್ತು ತಮೋಪ್ರಧಾನವಾಗುತ್ತದೆ, ಆಗ ಎಲ್ಲರ ಮೇಲೆ ರಾಹುವಿನ ದಶೆಯು ಕೂರುತ್ತದೆ. ವೃಕ್ಷಪತಿಯನ್ನು ಯಾರೊಬ್ಬರೂ ತಿಳಿದಿಲ್ಲ. ತಿಳಿಯದೆ ಇರುವುದರಿಂದ ಆಸ್ತಿಯು ಹೇಗೆ ಸಿಗಲು ಸಾಧ್ಯವಿದೆ? ನೀವು ಇಲ್ಲಿ ಕುಳಿತುಕೊಂಡಾಗ ಅಶರೀರಿಗಳಾಗಿ ಕುಳಿತುಕೊಳ್ಳಿ. ಆತ್ಮ ಬೇರೆ ಆಗಿದೆ, ಮನೆಯೇ ಬೇರೆ ಆಗಿದೆ ಎಂಬ ಈ ಜ್ಞಾನವಂತೂ ಸಿಕ್ಕಿದೆ. 5 ತತ್ವಗಳ ಶರೀರ ತಯಾರಾಗುತ್ತದೆ, ಅದರಲ್ಲಿ ಆತ್ಮವು ಪ್ರವೇಶವಾಗುತ್ತದೆ. ಎಲ್ಲರ ಪಾತ್ರವೂ ನಿಗದಿಯಾಗಿದೆ. ಮೊಟ್ಟಮೊದಲು ಮುಖ್ಯ ವಿಚಾರವನ್ನು ತಿಳಿಸಬೇಕು. ತಂದೆ ಸುಪ್ರೀಂ ತಂದೆ ಆಗಿದ್ದಾರೆ, ಸುಪ್ರೀಂ ಶಿಕ್ಷಕನಾಗಿದ್ದಾರೆ. ಲೌಕಿಕ ತಂದೆ ಶಿಕ್ಷಕ ಗುರುವಿನ ಅಂತರವನ್ನು ತಿಳಿಸುವುದರಿಂದ ತಕ್ಷಣ ತಿಳಿದುಕೊಳ್ಳುತ್ತಾರೆ. ವಾದ ವಿವಾದವನ್ನು ಮಾಡುವುದಿಲ್ಲ. ಆತ್ಮಗಳ ತಂದೆಯಲ್ಲಿ ಪೂರ್ಣ ಜ್ಞಾನವಿದೆ. ಇದು ವಿಶೇಷತೆಯಾಗಿದೆ. ಅವರೇ ನಮಗೆ ರಚನೆಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಾರೆ. ಮೊದಲು ಋಷಿ ಮುನಿ ಮುಂತಾದವರು ನಾವು ರಚಯಿತ ಹಾಗೂ ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದಿಲ್ಲ ಎನ್ನುತ್ತಿದ್ದರು. ಏಕೆಂದರೆ ಆ ಸಮಯ ಅವರು ಸತೋಪ್ರಧಾನ ಆಗಿದ್ದರು.
ಪ್ರತಿಯೊಂದು ವಸ್ತು ಸತೋಪ್ರಧಾನ, ಸತೋ ರಜೋ ತಮೋವಿನಲ್ಲಿ ಬರುತ್ತಲೇ ಇರುತ್ತದೆ. ಹೊಸದರಿಂದ ಹಳೆಯದು ಖಂಡಿತ ಆಗುತ್ತದೆ. ನಿಮಗೆ ಈ ಸೃಷ್ಟಿಚಕ್ರದ ಆಯಸ್ಸು ಸಹ ಗೊತ್ತಿದೆ. ಇವರ ಆಯಸ್ಸು ಎಷ್ಟು ಇದೆ ಎಂಬುದನ್ನು ಮನುಷ್ಯ ಮರೆತು ಹೋಗಿದ್ದಾನೆ. ಉಳಿದಂತೆ ಈ ಶಾಸ್ತ್ರ ಮುಂತಾದವು ಎಲ್ಲವೂ ಭಕ್ತಿ ಮಾರ್ಗಕ್ಕಾಗಿ ಮಾಡುತ್ತಾರೆ. ತುಂಬ ಸುಳ್ಳು ಬರೆದಿಟ್ಟಿದ್ದಾರೆ. ಎಲ್ಲರ ತಂದೆ ಅಂತೂ ಒಬ್ಬರೇ ಆಗಿದ್ದಾರೆ. ಸದ್ಗತಿದಾತ ಒಬ್ಬರಾಗಿದ್ದಾರೆ. ಅನೇಕ ಗುರುಗಳು ಇದ್ದಾರೆ. ಸದ್ಗತಿ ಮಾಡುವಂತಹ ಸದ್ಗುರು ಒಬ್ಬರೇ ಆಗಿದ್ದಾರೆ. ಸದ್ಗತಿಯು ಹೇಗೆ ಆಗುತ್ತದೆ? ಅದು ಸಹ ನಿಮ್ಮ ಬುದ್ಧಿಯಲ್ಲಿದೆ. ಆದಿ ಸನಾತನ ದೇವತಾ ಧರ್ಮವನ್ನೇ ಸದ್ಗತಿ ಎನ್ನಲಾಗುತ್ತದೆ. ಅಲ್ಲಿ ಬಹಳ ಕಡಿಮೆ ಮನುಷ್ಯರೇ ಇರುತ್ತಾರೆ. ಈಗಂತೂ ಎಷ್ಟೊಂದು ಮನುಷ್ಯರಿದ್ದಾರೆ. ಅಲ್ಲಂತೂ ಕೇವಲ ದೇವತೆಗಳ ರಾಜ್ಯವಿರುತ್ತದೆ. ನಂತರ ರಾಜ್ಯವಂಶ ವೃದ್ಧಿಯನ್ನು ಹೊಂದುತ್ತದೆ. ಲಕ್ಷ್ಮೀನಾರಾಯಣ the first, second, third ನಡೆಯುತ್ತದೆ. ಯಾವಾಗ ಫಸ್ಟ್ ಆಗಿದ್ದಾಗ ಎಷ್ಟು ಕಡಿಮೆ ಮನುಷ್ಯರಿರುತ್ತಾರೆ. ಈ ಆಲೋಚನೆ ಸಹ ಕೇವಲ ನಿಮ್ಮಲ್ಲಿ ನಡೆಯುತ್ತದೆ. ಇದನ್ನು ನೀವು ಮಕ್ಕಳು ತಿಳಿಯುತ್ತೀರಿ. ಭಗವಂತ ನೀವೆಲ್ಲ ಆತ್ಮಗಳ ತಂದೆ ಒಬ್ಬರೇ ಆಗಿದ್ದಾರೆ. ಅವರು ಪಾರಲೌಕಿಕ ತಂದೆಯಾಗಿದ್ದಾರೆ. ಲೌಕಿಕ ತಂದೆಯಿಂದ ಸೀಮಿತದ ಆಸ್ತಿ ಸಿಗುತ್ತದೆ. ಪಾರಲೌಕಿಕ ತಂದೆಯಿಂದ ಅಪರಿಮಿತದ ಆಸ್ತಿ ಸಿಗುತ್ತದೆ. 21 ಪೀಳಿಗೆ ಸ್ವರ್ಗದ ಚಕ್ರಾಧಿಪತ್ಯ. 21 ಪೀಳಿಗೆ ಅಂದರೆ ವೃದ್ಧರಾಗಿ ಶರೀರ ಬಿಡುತ್ತಾರೆ. ಅಲ್ಲಿ ತನ್ನನ್ನು ಆತ್ಮನೆಂದು ತಿಳಿಯುತ್ತಾರೆ. ಇಲ್ಲಿ ದೇಹಾಭಿಮಾನ ಆಗುವ ಕಾರಣ ಆತ್ಮವೇ ಒಂದು ಶರೀರವನ್ನು ಬಿಟ್ಟು ಮತ್ತೊಂದನ್ನು ತೆಗೆದುಕೊಳ್ಳುತ್ತದೆ ಎಂದು ತಿಳಿಯುವುದಿಲ್ಲ. ಈಗ ದೇಹಾಭಿಮಾನಿಗಳಿಗೆ ಆತ್ಮಾಭಿಮಾನಿಯನ್ನಾಗಿ ಯಾರು ಮಾಡುವರು? ಈ ಸಮಯದಲ್ಲಿ ಒಬ್ಬರು ಆತ್ಮಾಭಿಮಾನಿ ಇಲ್ಲ. ತಂದೆಯೇ ಬಂದು ಆತ್ಮ ಅಭಿಮಾನಿಯನ್ನಾಗಿ ಮಾಡುತ್ತಾರೆ. ಅಲ್ಲಿ ಆತ್ಮ ಒಂದು ದೊಡ್ಡ ಶರೀರವನ್ನು ಬಿಟ್ಟು ಹೋಗಿ ಚಿಕ್ಕ ಮಗು ಆಗುತ್ತದೆ ಎಂಬುದನ್ನು ತಿಳಿಯುತ್ತಾರೆ. ಸರ್ಪದ್ದು ಉದಾಹರಣೆ ಇದೆ. ಈ ಸರ್ಪ, ಭ್ರಮರಿ ಇತ್ಯಾದಿಯ ಉದಾಹರಣೆ ಎಲ್ಲವೂ ಇಲ್ಲಿಯದ್ದಾಗಿದೆ ಹಾಗೂ ಈ ಸಮಯದ್ದಾಗಿದೆ. ಅದು ನಂತರ ಭಕ್ತಿ ಮಾರ್ಗದಲ್ಲಿ ಕೆಲಸಕ್ಕೆ ಬರುತ್ತದೆ. ವಾಸ್ತವದಲ್ಲಿ ಬ್ರಾಹ್ಮಣೀಯರಂತೂ ನೀವಾಗಿದ್ದೀರಿ. ನೀವು ವಿಷದ ಕೀಟಾಣುಗಳಿಗೆ ಭೂಭೂ ಮಾಡಿ ಮನುಷ್ಯರಿಂದ ದೇವತೆಯನ್ನಾಗಿ ಮಾಡುತ್ತೀರಿ. ತಂದೆಯಲ್ಲಿ ಜ್ಞಾನ ಇದೆಯಲ್ಲವೇ?
ಅವರೇ ಜ್ಞಾನಸಾಗರ, ಶಾಂತಿಯ ಸಾಗರನಾಗಿದ್ದಾರೆ. ಎಲ್ಲರೂ ಶಾಂತಿಯನ್ನು ಬೇಡುತ್ತಿರುತ್ತಾರೆ. ಶಾಂತಿ ದೇವ ಎಂದು ಯಾರನ್ನು ಕೂಗುತ್ತಾರೆ? ಯಾರು ಶಾಂತಿಯ ದಾತ ಅಥವಾ ಸಾಗರನಾಗಿದ್ದಾರೆ ಅವರ ಮಹಿಮೆಯನ್ನು ಸಹ ಆಡುತ್ತಾರೆ. ಆದರೆ ಅರ್ಥರಹಿತವಾಗಿ ಹೇಳಿಬಿಡುತ್ತಾರೆ, ಏನನ್ನೂ ತಿಳಿದುಕೊಳ್ಳುವುದಿಲ್ಲ. ತಂದೆ ಹೇಳುತ್ತಾರೆ, ಈ ವೇದ ಶಾಸ್ತ್ರ ಇತ್ಯಾದಿ ಎಲ್ಲವೂ ಭಕ್ತಿ ಮಾರ್ಗದ್ದಾಗಿದೆ. 63 ಜನ್ಮ ಭಕ್ತಿಯನ್ನು ಮಾಡಲೇಬೇಕು. ಸಾಕಷ್ಟು ಶಾಸ್ತ್ರಗಳಿವೆ. ನಾನೇನು ಶಾಸ್ತ್ರವನ್ನು ಓದುವುದರಿಂದ ಸಿಗುವುದಿಲ್ಲ. ಬಂದು ನನ್ನನ್ನು ಪತಿತರಿಂದ ಪಾವನ ಮಾಡಿ ಎಂದು ನನ್ನನ್ನು ಕೂಗುತ್ತಾರೆ. ಇದು ತಮೋಪ್ರಧಾನ ಕೊಳಕು ಜಗತ್ತಾಗಿದೆ. ಇದು ಯಾವುದೇ ಕೆಲಸಕ್ಕೆ ಬಾರದಾಗಿದೆ. ಎಷ್ಟೊಂದು ದುಃಖವಿದೆ. ದುಃಖವು ಎಲ್ಲಿಂದ ಬಂತು? ತಂದೆಯಂತೂ ನಿಮಗೆ ಬಹಳ ಸುಖ ಕೊಟ್ಟಿದ್ದರು. ನಂತರ ನೀವು ಮೆಟ್ಟಿಲನ್ನು ಹೇಗೆ ಇಳಿದಿರಿ? ಜ್ಞಾನ ಮತ್ತು ಭಕ್ತಿಯ ಗಾಯನ ಮಾಡಲಾಗುತ್ತದೆ. ಜ್ಞಾನವನ್ನು ತಂದೆ ತಿಳಿಸುತ್ತಾರೆ, ಭಕ್ತಿಯನ್ನು ರಾವಣ ಕಲಿಸುತ್ತಾನೆ. ನೋಡುವುದಕ್ಕೆ ತಂದೆಯೂ ಕಾಣುವುದಿಲ್ಲ, ರಾವಣನೂ ಕಾಣುವುದಿಲ್ಲ. ಇಬ್ಬರನ್ನು ಈ ಕಣ್ಣುಗಳಿಂದ ನೋಡಲಾಗುವುದಿಲ್ಲ. ಆತ್ಮಕ್ಕೆ ತಿಳಿಯಬಹುದು. ನಾವು ಆತ್ಮ ಆಗಿದ್ದೇವೆ ಅಂದ ಮೇಲೆ ಆತ್ಮದ ತಂದೆ ಸಹ ಖಂಡಿತ ಇದ್ದಾರೆ. ತಂದೆ ನಂತರ ಶಿಕ್ಷಕನೂ ಆಗುತ್ತಾರೆ. ಹಾಗೂ ಈ ರೀತಿ ಯಾರೂ ಇರುವುದಿಲ್ಲ. ಈಗ ನೀವು 21 ಜನ್ಮಕ್ಕಾಗಿ ಸದ್ಗತಿಯನ್ನು ಪಡೆಯುತ್ತೀರಿ. ನಂತರ ಗುರುವಿನ ಅವಶ್ಯಕತೆಯೇ ಇರುವುದಿಲ್ಲ. ತಂದೆ ಎಲ್ಲರ ತಂದೆಯೂ ಆಗಿದ್ದಾರೆ. ಅಂದ ಮೇಲೆ ಓದಿಸುವಂತಹ ಶಿಕ್ಷಕನೂ ಆಗಿದ್ದಾರೆ. ಸರ್ವರ ಸದ್ಗತಿ ಮಾಡುವಂತಹ ಸದ್ಗುರು ಸುಪ್ರೀಂ ಗುರುವೂ ಆಗಿದ್ದಾರೆ. ಮೂವರನ್ನಂತೂ ಸರ್ವವ್ಯಾಪಿ ಎನ್ನಲು ಸಾಧ್ಯವಿಲ್ಲ. ಅವರಂತೂ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಾರೆ. ಮನುಷ್ಯ ಹೇ ಪತಿತ ಪಾವನ ಬಾ, ಸರ್ವರ ಸದ್ಗತಿದಾತ ಬಾ, ಎಲ್ಲರ ದುಃಖ ಹರಿಸಿ ಸುಖ ನೀಡು ಎಂದು ನೆನಪು ಸಹ ಮಾಡುತ್ತಾನೆ. ಹೇ ಭಗವಂತ ತಂದೆ, ಹೇ ಬಿಡುಗಡೆದಾತ, ನಂತರ ಕರೆದೊಯ್ಯಲು ನಮ್ಮ ಮಾರ್ಗದರ್ಶಿಯೂ ಆಗಿ ಈ ರಾವಣನ ರಾಜ್ಯದಿಂದ ಬಿಡುಗಡೆ ಮಾಡಿ. ರಾವಣನ ರಾಜ್ಯವೇನು ಲಂಕೆಯಲ್ಲಿ ಇಲ್ಲ. ಈ ಪೂರ್ಣ ಭೂಮಿ ಏನಿದೆ ಅದರಲ್ಲಿ ಈ ಸಮಯ ರಾವಣನ ರಾಜ್ಯವಿದೆ. ರಾಮರಾಜ್ಯ ಕೇವಲ ಸತ್ಯಯುಗದಲ್ಲಿಯೇ ಇರುತ್ತದೆ. ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಎಷ್ಟೊಂದು ತಬ್ಬಿಬ್ಬಾಗಿದ್ದಾನೆ.
ಶ್ರೇಷ್ಠರಾಗಲು ಈಗ ನಿಮಗೆ ಶ್ರೀಮತವು ಸಿಗುತ್ತಿದೆ. ಸತ್ಯಯುಗದಲ್ಲಿ ಭಾರತ ಶ್ರೇಷ್ಠಾಚಾರಿ ಆಗಿತ್ತು, ಪೂಜ್ಯವಾಗಿತ್ತು. ಇದುವರೆಗೂ ಅವರುಗಳನ್ನು ಪೂಜಿಸುತ್ತಿರುತ್ತಾರೆ. ಭಾರತದಲ್ಲಿ ಬೃಹಸ್ಪತಿಯ ದಶೆ ಇತ್ತು, ಆಗ ಸತ್ಯಯುಗವೂ ಇತ್ತು. ಈಗ ರಾಹುವಿನ ದಶೆಯಲ್ಲಿ ನೋಡಿ ಭಾರತದ ಸ್ಥಿತಿ ಏನಾಗಿ ಹೋಗಿದೆ. ಎಲ್ಲರೂ ಅನ್ರೈಟಿಯಸ್ ಆಗಿದ್ದಾರೆ. ತಂದೆ ರೈಟಿಯಸ್ಸನ್ನಾಗಿ ಮಾಡುತ್ತಾರೆ, ರಾವಣ ಅನ್ರೈಟಿಯಸ್ಸನ್ನಾಗಿ ಮಾಡುತ್ತಾನೆ. ರಾಮರಾಜ್ಯ ಬೇಕು ಎಂದು ಹೇಳುತ್ತಾರೆ ಸಹ. ಅಂದ ಮೇಲೆ ರಾವಣನ ರಾಜ್ಯದಲ್ಲಿದ್ದಾರಲ್ಲವೇ? ನರಕವಾಸಿಯಾಗಿದ್ದಾರೆ. ರಾವಣ ರಾಜ್ಯಕ್ಕೆ ನರಕ ಎನ್ನಲಾಗುತ್ತದೆ. ಸ್ವರ್ಗ ಮತ್ತು ನರಕ ಅರ್ಧ ಅರ್ಧವಿದೆ. ರಾಮರಾಜ್ಯ ಎಂದು ಯಾವುದಕ್ಕೆ ಹಾಗೂ ರಾವಣನ ರಾಜ್ಯ ಎಂದು ಯಾವುದಕ್ಕೆ ಹೇಳಲಾಗುತ್ತದೆ? ಇದನ್ನು ನೀವು ಮಕ್ಕಳೇ ತಿಳಿದಿದ್ದೀರಿ. ಅಂದ ಮೇಲೆ ಮೊಟ್ಟ ಮೊದಲು ಈ ನಿಶ್ಚಯ ಬುದ್ಧಿ ಮಾಡಿಕೊಳ್ಳಬೇಕು. ಅವರು ನಮ್ಮ ತಂದೆ ಆಗಿದ್ದಾರೆ, ನಾವೆಲ್ಲ ಆತ್ಮಗಳು ಸಹೋದರರಾಗಿದ್ದೇವೆ. ತಂದೆಯಿಂದ ಎಲ್ಲರಿಗೂ ಆಸ್ತಿ ತೆಗೆದುಕೊಳ್ಳುವ ಅಧಿಕಾರವಿದೆ. ತಂದೆ ರಾಜಯೋಗವನ್ನು ಕಲಿಸಿ ಸುಖಧಾಮದ ಮಾಲೀಕ ಮಾಡಿದ್ದರು. ಉಳಿದವರೆಲ್ಲ ಶಾಂತಿಧಾಮಕ್ಕೆ ಹೊರಟು ಹೋದರು. ಇದು ಸಹ ಮಕ್ಕಳು ತಿಳಿದಿದ್ದಾರೆ. ವೃಕ್ಷಪತಿ ಚೈತನ್ಯ ಆಗಿದ್ದಾರೆ, ಸಚ್ಚಿತ್ ಆನಂದ ಸ್ವರೂಪನಾಗಿದ್ದಾರೆ. ಆತ್ಮನೂ ಸತ್ಯ ಆಗಿದೆ, ಚೈತನ್ಯ ಸಹ ಆಗಿದೆ. ತಂದೆನೂ ಸತ್ಯ, ಚೈತನ್ಯ, ವೃಕ್ಷಪತಿ ಆಗಿದ್ದಾರೆ. ಇದು ಉಲ್ಟಾ ವೃಕ್ಷ ಆಗಿದೆ ಎಲ್ಲವೇ? ಇದರ ಬೀಜರೂಪ ಮೇಲಿದ್ದಾರೆ. ತಂದೆಯೇ ಬಂದು ತಿಳಿಸುತ್ತಾರೆ. ಯಾವಾಗ ನೀವು ತಮೋಪ್ರಧಾನರಾಗುತ್ತೀರೋ ಆಗ ತಂದೆ ಸತೋಪ್ರಧಾನ ಮಾಡಲು ಬರುತ್ತಾರೆ. ಇತಿಹಾಸ ಭೂಗೋಳ ಪುನರಾವೃತ್ತಿ ಆಗುತ್ತದೆ. ಈಗ ನಿಮಗೆ ಹೇಳುತ್ತಾರೆ ಹಿಸ್ಟ್ರಿ, ಜಾಗ್ರಫಿ. ಆಂಗ್ಲ ಶಬ್ದವನ್ನು ಹೇಳಬೇಡಿ. ಹಿಂದಿಯಲ್ಲಿ ಹೇಳುತ್ತಾರೆ ಇತಿಹಾಸ್, ಭೂಗೋಳ್. ಆಂಗ್ಲ ಭಾಷೆಯನ್ನಂತೂ ಎಲ್ಲ ಜನರು ಓದುತ್ತಾರೆ. ಭಗವಂತ ಗೀತೆಯನ್ನು ಸಂಸ್ಕೃತದಲ್ಲಿ ತಿಳಿಸಿದರು ಎಂದು ತಿಳಿಯುತ್ತಾರೆ. ಈಗ ಶ್ರೀಕೃಷ್ಣ ಸತ್ಯಯುಗದ ರಾಜಕುಮಾರ. ಅಲ್ಲಿ ಈ ಭಾಷೆ ಇರಲಿಲ್ಲ. ಆ ರೀತಿ ಅಂತೂ ಬರೆದಿಲ್ಲ. ಖಂಡಿತ ಭಾಷೆ ಇದೆ. ಯಾವ ಯಾವ ರಾಜರಿರುತ್ತಾರೆ ಅವರ ಭಾಷೆ ತನ್ನದಾಗಿರುತ್ತದೆ. ಸತ್ಯಯುಗಿ ರಾಜರುಗಳ ಭಾಷೆ ತನ್ನದಿರುತ್ತದೆ. ಅಲ್ಲಿ ಸಂಸ್ಕೃತವಿರುವುದಿಲ್ಲ. ಸತ್ಯಯುಗದ ಸಂಪ್ರದಾಯವೇ ಬೇರೆಯಾಗಿದೆ. ಕಲಿಯುಗಿ ಮನುಷ್ಯರ ಸಂಪ್ರದಾಯ ಬೇರೆ. ನೀವೆಲ್ಲರೂ ಮೀರಳಾಗಿದ್ದೀರಿ. ನೀವು ಕಲಿಯುಗಿ ಲೋಕ ಮರ್ಯಾದೆ, ಕುಲ ಮರ್ಯಾದೆಯನ್ನು ಇಷ್ಟಪಡುವುದಿಲ್ಲ.
ನೀವು ಕಲಿಯುಗಿ ಲೋಕ ಮರ್ಯಾದೆಯನ್ನು ಬಿಡುತ್ತೀರಿ. ಆಗ ಎಷ್ಟೊಂದು ಜಗಳವಾಗುತ್ತದೆ. ನಿಮಗೆ ತಂದೆ ಶ್ರೀಮತ ಕೊಟ್ಟಿದ್ದಾರೆ, ಕಾಮ ಮಹಾಶತ್ರು ಆಗಿದೆ. ಇದರ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳಿ. ಜಗಜ್ಜೀತರಾಗುವ ಈ ಚಿತ್ರ ಸಹ ಸನ್ಮುಖದಲ್ಲಿದೆ. ನಿಮಗಂತೂ ಪಾರಲೌಕಿಕ ತಂದೆಯಿಂದ ವಿಶ್ವದಲ್ಲಿ ಶಾಂತಿಯ ಸ್ಥಾಪನೆ ಹೇಗೆ ಆಗುತ್ತದೆ ಎಂಬ ಸಲಹೆ ಸಿಗುತ್ತದೆ. ಶಾಂತಿ ದೇವ ಎನ್ನುವುದರಿಂದ ತಂದೆಯೇ ನೆನಪಿಗೆ ಬರುತ್ತಾರೆ. ತಂದೆಯೇ ಬಂದು ಕಲ್ಪ ಕಲ್ಪ ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡುತ್ತಾರೆ. ಕಲ್ಪದ ಆಯಸ್ಸನ್ನು ಉದ್ದ ಮಾಡಿಬಿಡುವುದರಿಂದ ಮನುಷ್ಯ ಕುಂಭಕರ್ಣನ ನಿದ್ದೆಯಲ್ಲಿ ಒಂದು ರೀತಿ ಮಲಗಿದ್ದಾರೆ. ಮೊಟ್ಟ ಮೊದಲಂತೂ ಮನುಷ್ಯರಿಗೆ ಈ ನಿಶ್ಚಯವನ್ನು ಪರಿಪಕ್ವ ಮಾಡಿಸಿ. ಅವರು ನಮಗೆ ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ. ಶಿಕ್ಷಕನಿಗೆ ಸರ್ವವ್ಯಾಪಿ ಎಂದು ಹೇಗೆ ಹೇಳುವುದು? ತಂದೆ ಹೇಗೆ ಬಂದು ನಮಗೆ ಓದಿಸುತ್ತಾರೆ ಎಂದು ನೀವು ಮಕ್ಕಳು ತಿಳಿದಿದ್ದೀರಿ. ನೀವು ಅವರ ಜೀವನ ಚರಿತ್ರೆಯನ್ನು ತಿಳಿದುಕೊಂಡಿದ್ದೀರಿ. ತಂದೆ ಬರುವುದೇ ನರಕವನ್ನು ಸ್ವರ್ಗ ಮಾಡುವುದಕ್ಕಾಗಿ. ಶಿಕ್ಷಕನೂ ಆಗಿದ್ದಾರೆ, ನಂತರ ಜೊತೆಯಲ್ಲಿಯೂ ಕರೆದೊಯ್ಯುತ್ತಾರೆ. ಆತ್ಮಗಳಂತೂ ಅವಿನಾಶಿ ಆಗಿದೆ. ಅದು ತನ್ನ ಪೂರ್ಣ ಪಾತ್ರವನ್ನಭಿನಯಿಸಿ ಮನೆಗೆ ಹೋಗುತ್ತದೆ. ಕರೆದೊಯ್ಯುವಂತಹ ಮಾರ್ಗದರ್ಶಕನಂತೂ ಬೇಕಲ್ಲವೇ? ದುಃಖದಿಂದ ಬಿಡುಗಡೆ ಮಾಡುತ್ತಾರೆ, ನಂತರ ಮಾರ್ಗದರ್ಶಕನಾಗಿ ಎಲ್ಲರನ್ನೂ ಕರೆದೊಯ್ಯುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಆತ್ಮೀಯ ಮಾತಾಪಿತಾ ಬಾಪ್ದಾದರವರ ಸವಿನೆನಪು ಹಾಗೂ ಸುಪ್ರಭಾತಗಳು. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರಗಳು. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಕಲಿಯುಗಿ ಲೋಕ ಮರ್ಯಾದೆ ಕುಲ ಮರ್ಯಾದೆಯನ್ನು ಬಿಟ್ಟು ಈಶ್ವರಿಯ ಕುಲದ ಮರ್ಯಾದೆಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಅಶರೀರಿ ತಂದೆ ಏನನ್ನು ತಿಳಿಸುತ್ತಾರೆ ಅದನ್ನು ಅಶರೀರಿ ಆಗಿದ್ದು ಕೇಳುವ ಅಭ್ಯಾಸವನ್ನು ಪರಿಪಕ್ವ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಪಾರಲೌಕಿಕ ತಂದೆ ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ. ಈ ಅಂತರವನ್ನು ಎಲ್ಲರಿಗೂ ತಿಳಿಸಬೇಕು. ಪಾರಲೌಕಿಕ ತಂದೆಯು ಸರ್ವವ್ಯಾಪಿಯಲ್ಲ ಎಂಬುದನ್ನು ಸಾಬೀತುಪಡಿಸಬೇಕು. ವರದಾನ: ಸೀಮಿತದ ಬೆಡಗು ಭಿನ್ನಾಣದಿಂದ ಹೊರಬಂದು ಆತ್ಮೀಯ ನಶೆಯಲ್ಲಿರುವಂತಹ ಪ್ರೀತಿ ಬುದ್ಧಿಯವರಾಗಿ.
ಸೀಮಿತದ ಬೆಡಗು ಭಿನ್ನಾಣದಿಂದ ಹೊರಬಂದು ಆತ್ಮೀಯ ನಶೆಯಲ್ಲಿರುವಂತಹ ಪ್ರೀತಿ ಬುದ್ಧಿಯವರಾಗಿ. ಕೆಲವು ಮಕ್ಕಳು ಸೀಮಿತದ ಸ್ವಭಾವ, ಸಂಸ್ಕಾರ, ಬೆಡಗು ಭಿನ್ನಾಣವನ್ನು ಬಹಳ ಮಾಡುತ್ತಾರೆ. ಎಲ್ಲಿ ನನ್ನ ಸ್ವಭಾವ, ನನ್ನ ಸಂಸ್ಕಾರ ಎಂಬ ಈ ಶಬ್ದವು ಬರುತ್ತದೆ, ಅಲ್ಲಿ ಈ ರೀತಿಯ ಬೆಡಗು ಭಿನ್ನಾಣವು ಶುರುವಾಗುತ್ತದೆ. ಈ ನನ್ನದು ಎಂಬ ಶಬ್ದವೇ ಭ್ರಮೆಯಲ್ಲಿ ತರುತ್ತದೆ. ಆದರೆ ತಂದೆಗಿಂತಲೂ ಯಾವುದು ಭಿನ್ನವಾಗಿದೆಯೋ ಅದು ನನ್ನದು ಅಲ್ಲವೇ ಅಲ್ಲ. ನನ್ನ ಸ್ವಭಾವ ತಂದೆಯ ಸ್ವಭಾವಕ್ಕಿಂತ ಭಿನ್ನವಾಗಿರಲು ಸಾಧ್ಯವಿಲ್ಲ. ಆದ್ದರಿಂದ ಸೀಮಿತದ ಬೆಡಗು ಭಿನ್ನಾಣದಿಂದ ಹೊರಬಂದು ಆತ್ಮೀಯ ನಶೆಯಲ್ಲಿರಿ. ಪ್ರೀತಿ ಬುದ್ಧಿಯವರಾಗಿ ಪ್ರೀತಿಯ ಭಿನ್ನಾಣವನ್ನು ಭಲೆ ಮಾಡಿ. ಸ್ಲೋಗನ್: ತಂದೆಯೊಂದಿಗೆ, ಸೇವೆಯೊಂದಿಗೆ ಹಾಗೂ ಪರಿವಾರದೊಂದಿಗೆ ಪ್ರೀತಿಯಿದ್ದರೆ ಶ್ರಮದಿಂದ ಬಿಡಿಸಿಕೊಳ್ಳುತ್ತೀರಿ. ತಂದೆಯೊಂದಿಗೆ, ಸೇವೆಯೊಂದಿಗೆ ಹಾಗೂ ಪರಿವಾರದೊಂದಿಗೆ ಪ್ರೀತಿಯಿದ್ದರೆ ಶ್ರಮದಿಂದ ಬಿಡಿಸಿಕೊಳ್ಳುತ್ತೀರಿ.
ಓಂ ಶಾಂತಿ.